ಸರ್, ನನಗೆ ಗೊತ್ತಿದ್ದಂಗೆ ನೀವು ಹೇಳ್ದಂಗೆ ನರಸೀಪುರ, ನಾನು ಅಲ್ಲಿಯವನೇ, ಅಂದರೆ ಲಕ್ಕೊಳ್ಳಿ ಭದ್ರಾ ಡ್ಯಾಮವನೇ. ಇನ್ನು ಇಲ್ಲೊಂದು ಚಾಮರಾಜನಗರದಲ್ಲಿ ಒಂದಿದೆ, ಮತ್ತು ಇನ್ನೊಬ್ಬರು ಯಾರೋ ಒಬ್ಬರು ವೈದ್ಯರು, ನಾಟಿ ವೈದ್ಯರು ಇದ್ದಾರೆ. ಸುಮಾರು ಜನ ಹೋಗಿ ಟ್ರೀಟ್ಮೆಂಟ್ ತಗೊಂತಾರೆ. ನಾನು ಈ ವಿಚಾರದಲ್ಲಿ ತುಂಬ ತಿಳಿದವರೇ ತಪ್ಪು ಮಾಡೋದು ಜಾಸ್ತಿ. ತುಂಬ ವಿದ್ಯಾವಂತರಿರ್ಬೋದು, ಇಲ್ಲ ಹಣವಂತರಿರ್ಬೋದು, ಇಂಥವರೇ ಹೋಗ್ಬಿಟ್ಟು ಅಲ್ಲಿ ಗುಂಡಿ ಬೀಳೋದು ಜಾಸ್ತಿ. ಈಗ ಒಂದೇ ಬೇರು ಎಲ್ಲ ಕಾಯಿಲೆಗೂ ಕೆಲಸ ಮಾಡುತ್ತೆ ಅನ್ನೋದಾದರೆ ನೀವು ಯಾವ ರೀತಿ ಒಪ್ಕೊತೀರ? ಅವ್ರು ಕೊಡೋದು ಮೂರು ಬೇರು ಅಥವಾ ನಾಲ್ಕು ಬೇರು ಇರ್ಬೋದು. ನಾನು ಅವ್ರನ್ನೇನು ತಪ್ಪಂತ ಹೇಳ್ತಿಲ್ಲ. ನೀವು ನಮ್ಮಲ್ಲಿ ಬಂದಾಗ, ಅಲೋಪತಿಕ್ ಮೆಡಿಸಿನಿಗೆ ಬಂದಾಗ ಅದಕ್ಕೆ ಏನು ಎವಿಡೆನ್ಸು, ಈ ಗೂಗಲಲ್ಲಿ ನೋಡ್ಕೊಂಬಂದು ಅದರಲ್ಲಿ ಹಿಂಗಿದೆ, ಇದರಲ್ಲಿ ಹಂಗಿದೆ, ಅಡ್ಡ ಪರಿಣಾಮಗಳೇ ಜಾಸ್ತಿ ಅಂತೆಲ್ಲ ಕೇಳಿ. ಅಂದರೆ ಈಗ ಒಳ್ಳೇದು ಎಷ್ಟಿದೆ, ಕೆಟ್ಟದನ್ನು ಕೂಡ ನಾವು ಬರ್ಕೊಂಡಿರ್ತಾರೆ. ನಾನೇನು ಅಲೋಪತಿನೇ ಅಂದರೆ ನಾನು ಓದಿರೋದು ಅಲೋಪತಿ ಆಗಿರೋದ್ರಿಂದ ಅದ್ರ ಬಗ್ಗೆ ಓದಿರೋದು. ಈಗ ನಾವು ಒಳ್ಳೇದು ಬರ್ದಿರೋದ್ರಿಂದ ಕೆಟ್ಟದ್ದು ಬರ್ದಿರ್ತೇವೆ, ಅದನ್ನು ನೋಡಿಕೊಂಡೇ ತಗೋಬೇಕಾಗತ್ತೆ ಅಲ್ವಾ? ಈಗ ಇವರಲ್ಲಿ ಏನಿದೆ, ಇದು ಒಳ್ಳೆ ಪರಿಣಾಮಕ್ಕೂ ಇಲ್ಲ, ಅಡ್ಡ ಅಡ್ಡ ಪರಿಣಾಮಕ್ಕೂ ಇಲ್ಲ. ನರಸೀಪುರದ್ದು ಅವರು ನೀವು ಲೈಕ್ ಮಾಡಿ ಶೇರ್ ಮಾಡಿರೋ ವಿಡಿಯೋಗಳು ಪಾಸಿಟಿವ್ ವಿಡಿಯೋನೇ. ನೆಗೆಟಿವ್ ವಿಡಿಯೋ ಎಷ್ಟಿದೆ, ಎಷ್ಟು ಜನ ಶೇರ್ ಮಾಡಿದ್ದಾರೆ ಅದನ್ನು? ನನ್ನ ಹತ್ರನೇ ಇದೆ. ಸೊ ನಾವು ಯಾವುದೇ ಒಂದು ರೀತಿ ಇರ್ಬೋದು, ಅದು ಆಯುರ್ವೇದ ಇರ್ಬೋದು, ಅಲೋಪತಿ ಇರ್ಬೋದು, ಇನ್ನೊಂದು ಇರ್ಬೋದು, ಅದರಲ್ಲಿ ಒಳ್ಳೇದಿದ್ದರೆ ನಾವು ಸ್ವೀಕರಿಸ್ಬೇಕು. ಎಲ್ಲದಕ್ಕೂ ಪ್ರಶ್ನೆ ಮಾಡುವಂಥವ್ರು ಅಲ್ಲಿ ಪ್ರಶ್ನೆ ಮಾಡೋಕ್ಕೆ ಯೋಚನೆ ಮಾಡ್ಬೇಕಷ್ಟೆ. ಅದನ್ನಾದರೂ ಹೇಳೋದು. ನನಗೆ ತಿಳಿದಂಗೆ ಯಾವುದೇ ಪರಿಣಾಮ ಇಲ್ಲ, ಯಾವುದೇ ಪರಿಣಾಮ ಇಲ್ಲ. ಈಗ ನಮ್ಮಲ್ಲಿ ಟ್ಯಾಕ್ಸೆನ್ಸ್ ಅಂತ ಹೇಳ್ತೀವಿ, ಅದು ಟ್ಯಾಕ್ಸೆನ್ ಬಂದ್ಬಿಟ್ಟು ಒಂದು ಮರದ ತೊಗಟೆಯಿಂದನೇ ಎಕ್ಸ್ಟ್ರಾಕ್ಟ್ ಮಾಡೋ ಅಂಥದ್ದು. ಡೋಸಿಟೆಕ್ಸಲು, ಪ್ಯಾಕ್ಲಿಟೆಕ್ಸಲ್ ಅವೆಲ್ಲ ಬ್ಯಾಕ್ ಬೋನ್ ಆಫ್ ಕೀಮೊಥೆರಪಿ, ಅವನ್ನ ಅದರಿಂದನೇ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡುವಂಥದ್ದು. ಈಗ ಕರ್ಕುಮಿನ್ ಬಂದಿರ್ಬೋದು, ಅರಿಶಿಣದಿಂದ ಎಕ್ಸ್ಟ್ರಾಕ್ಟ್ ಮಾಡೋದು. ಕ್ಯಾರಿಪಿಲ್ ಬಂದಿರೋ ಪಪಾಯ ಎಕ್ಸ್ಟ್ರಾಕ್ಟ್ ಇರ್ಬೋದು. ನಾನು ಅದನ್ನು ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಂ, ನೀವು ಏನೇ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀರೋ ಅದರಲ್ಲಿ ಪರಿಣಾಮ ತೋರಿಸಿದ್ರೆ ಖಂಡಿತ ಒಪ್ಕೋಬೇಕಾಗತ್ತೆ.